ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈಗಾಗಲೇ ಆರಂಭಿಸಿರುವಂತಹ UGC NET Kannada ಪ್ರಶ್ನೆ ಪತ್ರಿಕೆಗಳನ್ನು ನಾವು ಕಳೆದ 3-4 ದಿನಗಳಿಂದ ಏನು ಸಾಲ್ವ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದರ ಮುಂದುವರೆದ ಭಾಗ ಇವತ್ತು ನಾವು ನಿನ್ನೆ 2005ರಲ್ಲಿ ನಡೆದಿರ್ತಕ್ಕಂಥ ಜೂನ್ ತಿಂಗಳ ಪ್ರಶ್ನೆ ಪತ್ರಿಕೆಯನ್ನು ನಾವು ಚರ್ಚಿಸಿದ್ದೆವು. ಇವತ್ತು ಚರ್ಚೆ ಮಾಡ್ತಕ್ಕಂಥದ್ದು 2005ರಲ್ಲೇ ಡಿಸೆಂಬರಲ್ಲಿ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಬಗ್ಗೆ ಕನ್ನಡದಲ್ಲಿ ಯಾವ ರೀತಿಯಲ್ಲಿ ಪ್ರಶ್ನೆಗಳು ಬಂದವು ಅಂತಕ್ಕಂಥದ್ದನ್ನು ನಾವಿವತ್ತು ಅಧ್ಯಯನ ಮಾಡೋಣ. ಮಿತ್ರರೇ, ಪ್ರಶ್ನೆ ಪತ್ರಿಕೆ ಹೀಗಿದೆ. ಕನ್ನಡ UGC ನೆಟ್ಟಲ್ಲಿ ತಯಾರಾಗಿದ್ದು UGC ನೆಟ್ಗೆ ಸಂಬಂಧಪಟ್ಟಂತೆ ಕ್ವಶನ್ ಪೇಪರ್ ಹೀಗಿದೆ. ಮೊದಲನೇ ಪ್ರಶ್ನೆ, ಏಕಾಏಕಿ ಮಾದರಿ ಪ್ರಶ್ನೆಗಳನ್ನು ನೋಡೋಣ. ನೋಡಿ, ಸಳ್ಭಂಗ ಪದದ ಉಲ್ಲೇಖ ಇರುವ ಶಾಸನ ಇದು ಯಾವ ಶಾಸನದಲ್ಲಿದೆ ಅಂತಂದರೆ ಇದರ ಉತ್ತರ ಹಲ್ಮಿಡಿ ಶಾಸನ. ಅರ್ಥ ಮಾಡ್ಕೊಳ್ಳೋಣ. ಎರಡನೇ ಪ್ರಶ್ನೆ, ಸೂಳ್ ಪಡೆಯಲಪ್ಪದು ಕಾರಣ ಮಹಾಜಿ ರಂಗದೋಳ್ ಎಂಬ ಉಲ್ಲೇಖವಿರುವ ಕಾವ್ಯ ಯಾವುದು ಅಂತ ಪ್ರಶ್ನೆಕ್ಕಿದೆ. ಉತ್ತರ ಸಾಹಸ ಭೀಮ ವಿಜಯ, ಭುವನೈಕ ರಾಮಬುಧೇಯ, ವಿಕ್ರಮಾರ್ಜುನ ವಿಜಯಂ, ಜಗನ್ನಾಥ ವಿಜಯಂ. ಇಲ್ಲಿ ಸರಿಯಾದ ಉತ್ತರ ನೀವು ನೆನಪು ಮಾಡ್ಕೋಬೋದು. ಸುಳ್ಳು ಪಡೆಯಲಪ್ಪದು ಕಾರಣ ಮಹಾಜಿ ರಂಗದೋಳ್ ಅಂತಂದರೆ ಕರ್ಣ ನೆನಪು ಮಾಡ್ಕೋಬೇಕು ನಾವು. ರನ್ನನ ಸಾಹಸ ಭೀಮ ವಿಜಯದಲ್ಲಿ ಬರ್ತಕ್ಕಂಥ ಸಂದರ್ಭ. ರನ್ನ ಭೀಷ್ಮಾಚಾರ್ಯನನ್ನು ಕಂಡು ಯಾಕೆ ಅವರಿಗೆ ನೀವು ಸೈನ್ಯಾಧಿಪತಿ ಪಟ್ಟ ಕಟ್ತಿದ್ದೀಯ ಅಂತ ಕೇಳಿದಾಗ ಭಾಳ ಕರ್ಣ ಭಾಳ ಹೀಗಳಿತಾನೆ ಭೀಷ್ಮಾಚಾರ್ಯರನ್ನು. ಆಗ ಹೇಳ್ತಾನೆ, ಸುಳ್ಳು ಪಡೆಯಲಪ್ಪದು ಕಾರಣ ಮಹಾಜಿ ರಂಗದೋಳು, ನಿನಗೂ ಕೂಡ ಸರದಿ ಬಂದೇ ಬರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇದು ಉಲ್ಲೇಖ ಇರತಕ್ಕಂಥ ಕಾವ್ಯ ಅಂತಂದರೆ ಸಾಹಸ ಭೀಮ ವಿಜಯ. ಅದೇ ರೀತಿ ಮೂರನೇ ಪ್ರಶ್ನೆ, ತ್ರಿಷಷ್ಟಿ ಲಕ್ಷಣ ಮಹಾಪುರಾಣದ ಕರ್ತೃ ಯಾರು? ಮೂರನೇ ಪ್ರಶ್ನೆ ಉತ್ತರ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣದ ಕರ್ತೃ ಚಾವುಂಡರಾಯ. ನಾಲ್ಕನೇ ಪ್ರಶ್ನೆ, ಮಲ್ಲಿಕಾರ್ಜುನ ಕವಿಗೆ ಆಶ್ರಯ ನೀಡಿದ ರಾಜವಂಶ ಯಾವುದು? ಮಲ್ಲಿಕಾರ್ಜುನ ಕವಿಗೆ ಆಶ್ರಯ ನೀಡಿದ ರಾಜವಂಶ ಹೊಯ್ಸಳ. ಚಾಲುಕ್ಯ, ನೊಳಂಬ, ಕಲಚೂರ್ಯ, ಹೊಯ್ಸಳ ಅಂತಿದ್ದಿಲ್ಲ, ಇದಕ್ಕೆ ಉತ್ತರ ಹೊಯ್ಸಳ. ಐದನೇ ಪ್ರಶ್ನೆ, ರನ್ನನ ಗದಾಯುದ್ಧದ ಮೇಲೆ ಪ್ರಭಾವ ಬೀರಿರುವ ಕೃತಿ ಯಾವುದು ಅಂತ ಪ್ರಶ್ನೆ. ರನ್ನನ ಗದಾಯುದ್ಧದ ಮೇಲೆ ಪ್ರಭಾವ ಬೀರುವಂಥ ಕೃತಿ ಇಲ್ಲಿ ಈ ನಾಲ್ಕು ಆಪ್ಷನ್ಗಳಲ್ಲಿ ರಘುವಂಶ, ಕಿರಾತಾರ್ಜುನೀಯ, ವೇಣಿ ಸಂಹಾರ, ದಶಕುಮಾರ ಚರಿತೆ. ರನ್ನನ ಗದಾಯುದ್ಧದ ಮೇಲೆ ನಿಮಗೆ ನೆನಪಿರ್ಬೋದು, ಕ್ಲಾಸ್ ಕೇಳಿರ್ಬೇಕಾರೆ. ರನ್ನನ ಗದಾಯುದ್ಧದ ಮೇಲೆ ಮುಖ್ಯವಾಗಿ ಎರಡು ಪ್ರಮುಖ ಕೃತಿಗಳು ಪ್ರಭಾವ ಬೀರುತ್ತೆ ಸ್ನೇಹಿತರೆ. ಯಾವುದು ಅಂತಂದರೆ ಭಾಸನ ಊರುಭಂಗ ಅಂತಕ್ಕಂಥ ಒಂದು ಕೃತಿ ಆದರೆ, ಭಟ್ಟನಾರಾಯಣನ ವೇಣಿ ಸಂಹಾರ ಅಂತಕ್ಕಂಥದ್ದು. ಈ ಎರಡು ಪ್ರಮುಖ ಕೃತಿಗಳು ರನ್ನ ಗದಾಯುದ್ಧ ಬರಲಿಕ್ಕೆ ಪ್ರಭಾವ ಬೀರುತ್ತೆ ಸ್ನೇಹಿತರೆ. ಮುಂದೆ ಆರನೇ ಪ್ರಶ್ನೆ ನೋಡೋಣ.
ಗಿರಿಯಲಲ್ಲದೆ ಹುಲು ಮೊರಡಿಯಲ್ಲಾಡುವುದೇ ನವಿಲು, ಈ ಹೇಳಿಕೆಯನ್ನು ವಚನದಲ್ಲಿ ಪ್ರಯೋಗಿಸಿದರು ಯಾರು? ಆಪ್ಷನ್ ನೋಡ್ಕೊಳ್ಳೋಣ. ಅಕ್ಕಮಹಾದೇವಿ, ಚನ್ನಬಸವಣ್ಣ, ಮುಕ್ತಾಯಕ, ಅಂಬಿಗರ ಚೌಡಯ್ಯ. ಉತ್ತರ ಅಕ್ಕಮಹಾದೇವಿ. ಏಳನೇ ಪ್ರಶ್ನೆ, ಕವಿ ಚೂತವನ ಚೈತ್ರ ಎಂಬ ಪ್ರಶಸ್ತಿಗೆ ಪಾತ್ರನಾದವನು? ಭಾಳ ಸುಲಭವಾದ ಪ್ರಶ್ನೆ ಸ್ನೇಹಿತರೆ, ಲಕ್ಷ್ಮೀಶ ಅಲ್ವಾ? ಮುಂದಿನ ಪ್ರಶ್ನೆ, ಚಾಟು ವಿಠಲನು ಭಾಗವತ ಕಾವ್ಯವನ್ನು ರಚಿಸಲು ಬಳಸಿರುವ ಛಂದಸ್ಸು ಯಾವುದು? ನೋಡಿ, ಚಾಟು ವಿಠಲನು ಭಾಗವತ ಕಾವ್ಯವನ್ನು ರಚಿಸಲು ಬಳಸಿರುವ ಛಂದಸ್ಸು ಭಾಮಿನಿ ಷಟ್ಪದಿ. ಒಂಬತ್ತನೇ ಪ್ರಶ್ನೆ, ರಂಗವಿಠಲ ಎಂಬ ಅಂಕಿತದಲ್ಲಿ ಕೀರ್ತನೆಗಳನ್ನು ಬರೆದವರು ಯಾರು ಅಂತ ಪ್ರಶ್ನೆ ಕೇಳ್ತಾರೆ. ರಂಗವಿಠಲ ಗೊತ್ತೇ ಇದೆ ನಿಮಗೆ, ಶ್ರೀಪಾದರಾಯರು. ಆಪ್ಷನ್ಗಳು ನೋಡ್ತಾ ಇರೋಣ. ಇನ್ನೊಂದು ಪ್ರಶ್ನೆ, 10ನೇ ಪ್ರಶ್ನೆ, ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಪಡೆದ ತಾಯಿ ಎಂದು ಹೇಳಿದವರು ಯಾರು ಅಂತಕ್ಕಂಥದ್ದು ನಿಮ್ಗೆ ಗೊತ್ತೇ ಇರಲಿ. ಸಂಚೀವನ್ನಮ್ಮ ಬರೆದಕ್ಕಂಥ ಹದಿಬದೆಯ ಧರ್ಮದಲ್ಲಿ ಹೆಣ್ಣು ಹೆಣ್ಣು ಅಂತಕ್ಕಂಥದ್ರ ಬಗ್ಗೆ ಯಾಕೆ ಭೇದ ಭಾವ ಮಾಡ್ತೀರಿ, ನಿಮ್ಮನ್ನೆಲ್ಲ ಹಡೆದದ್ದು ಹೆಣ್ಣಲ್ಲವೇ ಅಂತಕ್ಕಂಥ ಅರ್ಥದಲ್ಲಿ ಸಂಚೀವನಮ್ಮ ತನ್ನ ಹದಿಬದೆಯ ಧರ್ಮದಲ್ಲಿ ಹೇಳಿದ್ದಾಳೆ. 11ನೇ ಪ್ರಶ್ನೆ, ದ್ರಾವಿಡ ಭಾಷೆಗಳ ತುಲನಾತ್ಮಕ ವ್ಯಾಕರಣವನ್ನು ಮೊದಲು ಬರೆದವರು ಯಾರು? ದ್ರಾವಿಡ ಭಾಷೆಗಳ ತುಲನಾತ್ಮಕ ವ್ಯಾಕರಣವನ್ನು ಬರೆದವರು ಈ 4 ಆಪ್ಷನ್ನಲ್ಲಿ ಆಪ್ಷನ್ ಡಿ ರಾಬರ್ಟ್ ಕಾಲ್ಡ್ವೆಲ್. 12ನೇ ಪ್ರಶ್ನೆ, ಸ್ವರ್ಗಾಗ್ರಮನ್ ಎಂಬತಕ್ಕಂಥ ಕನ್ನಡ ಭಾಷೆ ಈ ಅವಸ್ಥೆಯ ಲಕ್ಷಣ. ಸ್ವರ್ಗಾಗ್ರಮನ್ ಎಂಬುದು ಕನ್ನಡ ಭಾಷೆ ಈ ಅವಸ್ಥೆಯ ಲಕ್ಷಣ ಯಾವುದು? ಇದರಲ್ಲಿ 4 ಆಪ್ಷನಲ್ಲಿ ಪೂರ್ವದ ಹಳಗನ್ನಡ ಅಂತಕ್ಕಂಥದ್ದು ನೋಡಿ. ಸ್ವರ್ಗಾಗ್ರಮನ್ ಆಕಾರ ಇಲ್ಲಿ ಹೇಳುತ್ತೆ. 13ನೇ ಪ್ರಶ್ನೆ, ಕಾವ್ಯಸತ್ಮ ಧ್ವನಿ ಅಂತಕ್ಕಂಥದ್ದು ಈ ಅಲಂಕರಣ ಹೇಳಿಕೆ. ಭಾಳ ಸುಲಭವಾದ ಪ್ರಶ್ನೆ 13ನೇದು. 13 ಬಿ ಆನಂದವರ್ಧನ. 14, ಮಾನಸಿಕ ದೂರ ತತ್ವದ ಪ್ರತಿಪಾದಕ ಯಾರು? ಮಾನಸಿಕ ದೂರ ತತ್ವದ ಪ್ರತಿಪಾದಕ ಎಡ್ವರ್ಡ್ ಬುಲ್ಲೋ. ಅನೌಚಿತ್ಯಾದ್ರಸ ಭಂಗಸ್ಯ ಕಾರಣವೆಂದವನು ಯಾರು? ಔಚಿತ್ಯ ಅಂತಕ್ಕಂಥ ಬರತಕ್ಕಂಥ ಕಲ್ಪನೆ ಕ್ಷೇಮೇಂದ್ರ. 15 ಇದು ಬಿ ಕ್ಷೇಮೇಂದ್ರ. 16, ವಧುವಿನಂಬಕ ಚಕೋರಂ ಪೊರೆಯೇ ಇಲ್ಲಿರುವ ಅಲಂಕಾರ ಯಾವುದು? ಇದು ಆವಾಗ ಗ್ರೇಸ್ ಕೊಟ್ಟಿದ್ರು ಸ್ನೇಹಿತರೆ ಇದು, ಬಟ್ ಉತ್ತರ ರೂಪಕ ಅಲಂಕಾರ ಇದು ಕರೆಕ್ಟ್ ಅದು ಉತ್ತರ ತಕ್ಕಂಥ ಉತ್ತರ ಆಗಿರುತ್ತೆ. ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ ಕವನ ಸಂಕಲನದ ಕರ್ತೃ ಯಾರು? ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ ಕವನ ಸಂಕಲನದ ಕರ್ತೃ ಕುವೆಂಪು ಸ್ನೇಹಿತರೆ. ಮಾರ್ಗ ಕೃತಿ ಸಂಪುಟಗಳ ಕರ್ತೃ ಯಾರು? ಮಾರ್ಗ ಕೃತಿ ಸಂಪುಟಗಳ ಕರ್ತೃ ಭಾಳ ಈಸಿ, ನಿಮ್ಗೆ ಗೊತ್ತೇ ಇರೋ ಹಾಗೆ option D doctor M M Kalaburagi. 19ನೇ ಪ್ರಶ್ನೆ, ಟೆಂಪೆಸ್ಟ್ ನಾಟಕವನ್ನು ಆಧರಿಸಿ ರಚನೆಗೊಂಡಿರತಕ್ಕಂಥ ಕನ್ನಡದ ನಾಟಕ ಯಾವುದು? ಏನು ಟೆಂಪೆಸ್ಟ್ ಯಾರು ಬರೆದಿದ್ರು ನೆನ್ಪಿಟ್ಕೊಳ್ಳಿ ನೀವು. ಟೆಂಪೆಸ್ಟು ವಿಲಿಯಂ ಶೇಕ್ಸ್ಪಿಯರ್ ಬರೆದಿದ್ದಾನಲ್ಲ, ಆ ಎಲ್ಲ ಕೃತಿಗಳಲ್ಲಿ ಕನ್ನಡಕ್ಕೆ ಅನುವಾದವಾಗಿದ್ದವು. ಆ ಟೆಂಪೆಸ್ಟ್ ನಾಟಕವನ್ನು ರಚಿಸಿ ಆಧಾರವಾಗಿರ್ತಕ್ಕಂಥ ಕೃತಿ ಕನ್ನಡದಲ್ಲಿ ಬಿರುಗಾಳಿ.
20ನೇ ಪ್ರಶ್ನೆ ಸ್ನೇಹಿತರೆ, ನಿಕ್ಷೇಪ ಕಾದಂಬರಿಯ ಕರ್ತೃ ಯಾರು? ನಿಕ್ಷೇಪ, ವಿಕ್ಷೇಪ, ನಿಕ್ಷೇಪ ಅಲ್ಲ, ವಿಕ್ಷೇಪ ಆಗ್ಬೇಕೈತೆ ಆ್ಯಕ್ಚುಲಿ ಅದು. ನಿಕ್ಷೇಪ ಕಾದಂಬರಿ ಕರ್ತೃ ಯಾರಂತಂತಂದರೆ ಶಾಂತಿನಾಥ ದೇಸಾಯಿ. ಅವ್ರು ಸುಮಾರು ಕೃತಿಗಳನ್ನು ಬರೆದಾರಲ್ಲ, 3-4 ಕೃತಿಗಳು ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಅವೆಲ್ಲವನ್ನು ನಾವು ಗಮನಿಸಲೇಬೇಕಾಗುತ್ತೆ. ಇವರು ಜೈನ ಧರ್ಮದ ಕವಿಗಳು. 21ನೇದು ನೋಡಿ ಸ್ನೇಹಿತರೆ, 20 ಪ್ರಶ್ನೆಗಳು ಇಲ್ಲಿವರೆಗೂ ನಮಗೆ ಏಕ ಆಯ್ಕೆ ಮಾದರಿ ಪ್ರಶ್ನೆಗಳು ಬಂದವು. ನೆಕ್ಸ್ಟ್ 21ರಿಂದ ಸುಮಾರು ಪ್ರಶ್ನೆಗಳು ಈಗ ಬಹು ಆಯ್ಕೆ ಮಾದರಿ ಪ್ರಶ್ನೆ ಬರ್ತವೆ. ಬಹು ಆಯ್ಕೆ ಅಂತಂದರೆ ಆಪ್ಷನ್ 1 2 ಸರಿನೋ, ಅಥವಾ 1 3 ಸರಿನೋ, 2 3 ಸರಿನೋ, 3 4 ಸರಿನೋ, ಅಥವಾ ಎಲ್ಲ ಈ ರೀತಿಯಲ್ಲಿ ಪ್ರಶ್ನೆ ಬರುತ್ತೆ. ಇವನ್ನ ಸ್ವಲ್ಪ ಟಫ್ ಇರುತ್ತೆ, ಇದನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಇವರು ಜೈನ ಧರ್ಮದ ಕವಿಗಳು. ಜೈನ ಧರ್ಮವನ್ನು ಭಾಳ ಹೆಚ್ಚಾಗಿ ತಮ್ಮ ಕೃತಿಗಳಲ್ಲಿ ಪ್ರಚಾರ ಮಾಡಿರ್ತಕ್ಕಂಥವ್ರು ನೋಡ್ಕೊಳ್ಳೋಣ. ನಯಸೇನ ಧರ್ಮಾಮೃತಕ್ಕಂತಕ್ಕಂಥ ಕೃತಿನ ಬರಿತಾನಲ್ವ, ಅಲ್ಲಿ ಜೈನ ಧರ್ಮದ ಅವನು ಪ್ರಸಾರ ಮಾಡ್ತಕ್ಕಂಥದ್ದು ಅರ್ಥ ಇರುತ್ತೆ. ನೆಕ್ಸ್ಟ್ ಆಂಡಯ್ಯ ಕಬ್ಬಿಗರ ಕಾವ್ಯ ಬರೆದಿದ್ದಾರಲ್ವ. ಅದೇ ರೀತಿಯಾಗಿ ಆಪ್ಷನ್ 3 ನೋಡಿ, ನೇಮಿಚಂದ್ರ ನೇಮಿನಾಥ ಪುರಾಣ, ನೆಕ್ಸ್ಟು ನಾಗಚಂದ್ರ, ಇವೆಲ್ಲ ಇವರು ಪ್ರಮುಖವಾದಂಥ ಜೈನ ಕವಿಗಳು. ಆಪ್ಷನ್ 1 ಮತ್ತು 3 ಸರಿಯಾದ ಉತ್ತರ. ಇಲ್ಲಿ ಆಪ್ಷನ್ ಬಿ ಸರಿಯಾಗುತ್ತೆ. 22ನೇ ಪ್ರಶ್ನೆ, ಇವರು ಗದ್ಯ ಕೃತಿಕಾರರು. ಯಾರು ಗದ್ಯ ಬರೆದಾರ ಗೊತ್ತೇ ನಿಮಗೆ? ನಾವೆಲ್ಲ ಇದರಲ್ಲಿ ಕವಿರಾಜ ಮಾರ್ಗದಲ್ಲಿ ನೋಡ್ತೀವಿ, ಶ್ರೀ ವಿಜಯ ಪದ್ಯ ಕವಿ ಅಂತ ಓದಿದ್ದೀವಿ ಅಲ್ವಾ. ಗದ್ಯ ಕೃತಿ ನಮ್ಗೆ ಗೊತ್ತಿರುವ ಹಾಗೆ ನಮಗೆ ಇಲ್ಲಿ ಆಪ್ಷನ್ 3 ನೋಡಿ, 3 4 ಕೆಂಪು ನಾರಾಯಣ ಶಿವಕೋಟೇಚಾರ್ಯ. ಶಿವಕೋಟೇಚಾರ್ಯನ ಪ್ರಥಮ ಕೃತಿ ಗೊತ್ತಲ್ಲ ನಮಗೆ, ವಡ್ಡಾರಾಧನೆ. ಕೆಂಪು ನಾರಾಯಣ ಬರೆದಿರ್ತಕ್ಕಂಥ ಮುದ್ರಮಂಜುಷ. ದೇವಚಂದ್ರ ಅಂತಕ್ಕಂಥ ಒಬ್ಬ ಕವಿ ಬರ್ತಾನೆ. ತಿರುಮಲಾರ್ಯ ಬರೆದಿರ್ತಕ್ಕಂಥ ಪ್ರತಿಮ ವೀರಚರಿತೆ ನೆನ್ಪಿಟ್ಕೋಬೇಕು ನಾವು. ದೇವಚಂದ್ರ ಬರೆದಿರ್ತಕ್ಕಂಥ ದೇವಾವಳಿ, ಇವೆಲ್ಲ ಗದ್ಯ ಕೃತಿಗಳು. ಆಪ್ಷನ್ 3 ಮತ್ತು 4 ಯಾವುದಿದೆ? ಆಪ್ಷನ್ ಡಿ ಸರಿಯಾದ ಉತ್ತರ. ಹಾಗೆ ನೋಡೋಣ ಮುಂದುವರೆದ ಪ್ರಶ್ನೆ, 23ನೇ ಪ್ರಶ್ನೆ. ಇವು ಪ್ರಾದೇಶಿಕ ಕಾದಂಬರಿಗಳು. ಪ್ರಾದೇಶಿಕ ಅಂದರೆ ಪ್ರಾದೇಶಿಕ ವಿಚಾರಗಳನ್ನು ಭಾಳ ಮುಖ್ಯವಾಗಿ ಹೇಳುವಂಥ ಕೃತಿಗಳು ಯಾವುವು ಅಂತಂದ್ರೆ ನಮಗೆ ಗೊತ್ತಿರೋ ಫಸ್ಟನೇ ನಮಗೆ ಕಣ್ಣಿಗೆ ಬರ್ತಕ್ಕಂಥದ್ದು ಗ್ರಾಮಾಯಣ. ರಾವ್ ಬಹದ್ದೂರ್ ಬರ್ದಾರಲ್ವ, ಆ ಗ್ರಾಮಾಯಣ ಬರುತ್ತೆ. ಆ ಗ್ರಾಮಾಯಣ ಮತ್ತು ಬೆಟ್ಟದ ಜೀವ ಮತ್ತು ಮಲೆಗಳಲ್ಲಿ ಮದುಮಗಳು ಅಂತಕ್ಕಂಥ ಕುವೆಂಪು ಅವರ ಬಹಳ ಅದ್ಭುತವಾದಂಥ ಕಾದಂಬರಿ. ಈ ಆಪ್ಷನ್ 2 ಮತ್ತು 3 ಇರ್ತಕ್ಕಂಥದ್ದು ಸರಿಯಾದ ಉತ್ತರ. ಆಪ್ಷನ್ 2 ಮತ್ತು 3 ಎಲ್ಲಿದೆ? ಆಪ್ಷನ್ ಎ ಸರಿಯಾದ ಉತ್ತರ. 24ನೇ ಪ್ರಶ್ನೆ, ಮಮ್ಮಟನು ಹೇಳಿರುವ ಕಾವ್ಯ ಪ್ರಯೋಜನಗಳು ಯಾವ್ಯಾವು? ಮಮ್ಮಟನು ಹೇಳ್ತಾನಲ್ಲ, ಒಂದು ಸ್ಟೇಟ್ಮೆಂಟ್ ಕೊಡ್ತಾನಲ್ಲ ಅಲ್ಲಿ, ಯಾವುದೇ ಅಂದರೆ ಇಲ್ಲಿ 4 ಆಪ್ಷನಲ್ಲಿ ಯಶಸ್ಸು ಅಂತಕ್ಕಂಥದ್ದು ಅದರಲ್ಲಿ ಬರುತ್ತೆ. ಧರ್ಮಶ್ರದ್ಧೆ ಇಲ್ಲ, ವ್ಯವಹಾರ ಜ್ಞಾನ ಇದೆ, ತತ್ವಜ್ಞಾನ ಪರಿಚಯ ಇಲ್ಲ. ಯಶಸ್ಸು ಮತ್ತು ವ್ಯವಹಾರ ಜ್ಞಾನವನ್ನು ಕುರಿತಾಗಿ ಇದರಲ್ಲಿ ಸಂಬಂಧಪಟ್ಟಂತೆ 2 ಹೇಳಿಕೆಗಳು ಬರ್ತವೆ. ಹಾಗಾದರೆ ಆದ್ದರಿಂದ 1 ಮತ್ತು 3 ಸರಿ. 1 ಮತ್ತು 3 ಯಾವ್ದಿದೆ? ಆಪ್ಷನ್ ಸಿ ಸರಿಯಾದ ಉತ್ತರವಾಗಿದೆ.
ಇವುಗಳು ಸಂವಾದ ಪದಗಳು. ಸಂವಾದ ಪದಗಳು ಅಂದರೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಅರ್ಥದಲ್ಲಿ ಒಂದೇ ರೀತಿಯಲ್ಲಿ ಇರ್ತಕ್ಕಂಥದ್ದು ಯಾವುದಂದ್ರೆ ಇಲ್ಲಿ ಸುನೀತ, ಸುನೀತ ಅಂತಕ್ಕಂಥದ್ದು ಇದೆ. ಅದೇ ಅಷ್ಟಷಟ್ಪದಿ ಅಂದರೂ ಕೂಡ ಅದೇ ಉತ್ತರ. ಹಾಗಾದರೆ ಇಲ್ಲಿ ಅಷ್ಟಪದಿ ಮತ್ತು ಪ್ರಗಾತ ಸಂದರ್ಭ ಇದಕ್ಕೆ ಸಂಬಂಧಪಡಲ್ಲ. ಆದ್ದರಿಂದ ಸರಿಯಾದ ಉತ್ತರ 1 ಮತ್ತು 3. ಯಾವುದು ಆಪ್ಷನ್ ಇದೆ? 1 ಮತ್ತು 3 ಅಂದರೆ ಆಪ್ಷನ್ ಬಿ ಸರಿಯಾದ ಉತ್ತರ. ಇಲ್ಲಿಗೆ ಸ್ನೇಹಿತರೆ 25 ಪ್ರಶ್ನೆಗಳ ಬಗ್ಗೆ ಚರ್ಚೆ ಆಯಿತು. ಮುಂದೆ ಹೋಗೋಣ. ಇವರು ಗೀತನಾಟಕಗಳನ್ನು ಬರೆದಿದ್ದಾರೆ. ಯಾರು 20 ಗೀತನಾಟಕಗಳನ್ನು ಬರೆದ್ರು ಯಾರು ನೋಡೋಣ. ನೋಡಿ, ಇದರಲ್ಲಿ ಪುತಿನ ಹಣತೆ ಅಂತಕ್ಕಂಥ ಬರೀತಾರಲ್ವ, ಪುತಿನ ನರಸಿಂಹಾಚಾರ್ಯರು ಮತ್ತು ಶಿವರಾಮ್ ಕಾರಂತರು ಕೂಡ ಬರೆದಿದ್ದಾರೆ. 3 ಮತ್ತು 4 ಆಪ್ಷನ್ ಸರಿಯಾದ ಉತ್ತರ, ಆಪ್ಷನ್ ಎ ಸರಿಯಾದ ಉತ್ತರ. ಇವರು ಆತ್ಮಚರಿತ್ರೆಯನ್ನು ಬರೆದಿದ್ದಾರೆ. ಯಾರು ನೋಡೋಣ. ಇದರಲ್ಲಿ ಆತ್ಮಚರಿತ್ರೆ ಕುವೆಂಪು ಅವ್ರು ಗೊತ್ತಿದೆ ನಮಗೆ, ನೆನಪಿನ ದೋಣಿಯಲ್ಲಿ ಅಂತಕ್ಕಂಥದ್ದು. ಗೋಪಾಲಕೃಷ್ಣ ಅಡಿಗರು ಬರೆದಿಲ್ಲ, ಬೇಂದ್ರೆ ಅವರು ಬರೆದಿಲ್ಲ, ಶಿವರಾಮ್ ಕಾರಂತರು ನೆನಪು ಮಾಡ್ಕೊಳ್ಳಿ ನಾವು ಸ್ಮೃತಿ ಪಟಲದಿಂದ ಅಂತ ಬರೆದಿದ್ದಾರಲ್ವ. ಅದರಿಂದ 1 ಮತ್ತು 2 ಸರಿಯಾದ ಉತ್ತರ, ಆಪ್ಷನ್ ಡಿ ಸರಿಯಾದ ಉತ್ತರ. 28ನೇ ಪ್ರಶ್ನೆ, ಕನ್ನಡಕ್ಕೆ ಸ್ವೀಕೃತವಾದ ಅನ್ಯ ದೇಶ ಪದಗಳು ಯಾವುವು? ಕನ್ನಡಕ್ಕೆ ಸ್ವೀಕೃತವಾದ ಅನ್ಯ ದೇಶ ಪದಗಳು ಇಲ್ಲಿ ನೋಡಿ, ತಂಬಾಕು ಪೋರ್ಚುಗೀಸ್ ಪದ ಅಲ್ವಾ, ನೆಲ ಅಂತಕ್ಕಂಥದ್ದು ಕೂಡ ಅನ್ಯ ದೇಶ ಪದಗಳು. ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ 1 ಮತ್ತು 3, ಸಿ, ಆಪ್ಷನ್ ಸಿ ಸರಿಯಾದ ಉತ್ತರ. ನೋಡಿ, 29ನೇ ಪ್ರಶ್ನೆ, ಇವುಗಳು ಆದೇಶ ಸಂಧಿ ಅಲ್ಲ, ಇನ್ನೊಂದು ಪ್ರಶ್ನೆ, ಇನ್ನೊಂದು ಬಿಟ್ಟೆ. ಇವುಗಳ ಅರ್ಥ ವಿಸ್ತಾರಕ್ಕೆ ಉದಾಹರಣೆಗಳು. ಆದೇಶ ಸಂಧಿ ಕೆಳಗಿದೆ ಅಲ್ಲ. ಅರ್ಥ ವಿಸ್ತಾರಕ್ಕೆ ಉದಾಹರಣೆಗಳು, ಅರ್ಥ ಕ್ರಮೇಣ ವಿಸ್ತಾರ ಆಗಿದೆ. ಯಾವುದಪ್ಪ? ಅದಕ್ಕೆ ಸರಿಯಾದ ಉತ್ತರ ಎಣ್ಣೆ ಮತ್ತು ಓಲೆ. ಆಪ್ಷನ್ 2 ಮತ್ತು 4 ಸರಿಯಾದ ಉತ್ತರ. 2 ಮತ್ತು 4 ಅಂದರೆ ಸಿ ಆಪ್ಷನ್ ಸರಿಯಾಗಿದೆ. 30ನೇ ಪ್ರಶ್ನೆ, ಇವುಗಳು ಆದೇಶ ಸಂಧಿಗೆ ಉದಾಹರಣೆ. ಕತಪಗಳಿಗೆ ಗದಬಗಳ ಆದೇಶ ಬರ್ತಾವಲ್ಲ, ಬೆಟ್ಟದ ಅವರೆ ಬಿಡಿಸಿ ಬರೆದಾಗ ಬೆಟ್ಟದ ಪ್ಲಸ್ ತಾವರೆ, ತಾ ಇದ್ದದ್ದು ದ ಆಗುತ್ತೆ, ತಾವರೆ. ಕಂಬನಿ, ಕಣ್ ಪ್ಲಸ್ ಪನಿ, ಪಾಗೆ ಬಾ ಬಂದಿದೆ. ಹಾಗಾದರೆ ಕತಪಗಳಿಗೆ ಗದಬಗಳು ಬಂದರೆ ಯಾವ ಸಂಧಿ ಅದು? ಆದೇಶ ಸಂಧಿ ಉದಾಹರಣೆ. ಅದರಲ್ಲಿ ಸರಿಯಾದ ಉತ್ತರ 2 ಮತ್ತು 3, ಆಪ್ಷನ್ ಸಿ, ಆಪ್ಷನ್ ಬಿ ಸರಿಯಾದ ಉತ್ತರವಾಗಿದೆ. ಲೇಖನ ಭಾಗ ಸ್ನೇಹಿತರೆ, ಇದನ್ನು ಜಾಸ್ತಿ ಹೇಳೋಕ್ಕೋಗಲ್ಲ, ಭಾಳ ಸುಲಭವಾಗಿ ನಾವು ಮಾರ್ಕ್ಸ್ಗಳನ್ನು ಕನಿಷ್ಠ 5ರಲ್ಲಿ 3ರಿಂದ 4 ತಗೊಳ್ಳಬಹುದು. ಚೆನ್ನಾಗಿ ಓದಿದರೆ ಇನ್ನೂ ಕೂಡ ಫಾಸ್ಟಾಗಿ ನಾವು, ಯಾಕಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ, CBT ಮಾಡಲ್ ಇರುತ್ತೆ, ಭಾಳ ಫಾಸ್ಟಾಗಿ ನಾವು ಕ್ವಿಕ್ಕಾಗಿ ಹ್ಯಾಂಡಲ್ ಮಾಡೋಕ್ಕಾಗುತ್ತೆ. ಇದನ್ನು ಜಾಸ್ತಿ ಎಕ್ಸ್ಪ್ಲೇಷನ್ ಮಾಡೋಣ. ಯಾವುದಾದ್ರೂ ನಿಮಗೆ ಒಂದು ಪ್ಯಾರಾಗ್ರಾಫ್ ಬರ್ಬೋದು, ಕತೆ ಕಾದಂಬರಿಗಳ ಬಗ್ಗೆ ಅಥವಾ ಹಳಗನ್ನಡದ ಕತೆಗಳು ಬರ್ತಾ, ಹಳೆಗನ್ನಡದ ಕಾವ್ಯಗಳು ಬರ್ಬೋದು. ಇವನ್ನ ನಾವು ಚೆನ್ನಾಗಿ ಅಲ್ಲಿ ಓದ್ಕೊಂಡು ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಐದು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಬರೆಯೋಣ. ಇದನ್ನೇ ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗೋದಿಲ್ಲ, ಸಮಯ ಬೇಡ, ತುಂಬ ವೇಸ್ಟ್ ಆಗೋದು ಬೇಡ. ಮುಂದುವರಿಯೋಣ. ಲೇಖನ ಭಾಗಕ್ಕೆ ಸಂಬಂಧಪಟ್ಟಂಥ 5 ಪ್ರಶ್ನೆಗಳಿದ್ದಾವೆ, ಅದು ಅದಕ್ಕೆ ರಿಲೇಟೆಡ್ ಆಗಿರ್ತವೆ. ಮುಂದಿನ ಪ್ರಶ್ನೆಗಳನ್ನು ನಾವು ನೋಡೋಣ ಈಗ.
ಹೇಳಿಕೆ ವಿವರಣೆ ಆಧಾರಿತ ಬಹು ಆಯ್ಕೆ ಮಾದರಿಗಳು. ಹೇಳಿಕೆ ವಿವರಣೆ ನೋಡ್ಕೊಳ್ಳೋಣ. ಹೇಳಿಕೆ: ಭೂಮಂಡಲವು ಮುನಿದರೂ ಕಂಡದ್ದನ್ನು ಆಡುವಂಥ ಸರ್ವಜ್ಞನಾಗುವುದು ಸಾಧ್ಯವಿಲ್ಲ. ವಿವರಣೆ ಏನು ಹೇಳ್ತಾರೆ ನೋಡಿ. ಭೂಮಿ ಮುನಿಯದಿದ್ದರೆ ಕಂಡದ್ದನ್ನು ಕಂಡಂತೆ ಹೇಳುವ ಸರ್ವಜ್ಞರಾಗಲು ಸಾಧ್ಯ. ಭೂಮಂಡಲವು ಮುನಿದರೂ ಕಂಡದ್ದನ್ನು ಆಡುವಂಥ ಸರ್ವಜ್ಞನಾಗಲು ಸಾಧ್ಯವಿಲ್ಲ. ಹೇಳಿಕೆ ತಪ್ಪಾಗಿದೆ. ವಿವರಣೆ: ಆ ಭೂಮಿ ಮುನಿಯದಿದ್ದರೆ ಕಂಡದ್ದನ್ನು ಕಂಡಂತೆ ಹೇಳುವ ಸರ್ವಜ್ಞನಾಗಲು ಸಾಧ್ಯ. ಆದ್ದರಿಂದ ಎರಡು ಹೇಳಿಕೆಗಳು ಯಾವುದೇ ಅರ್ಥ ಇಲ್ಲ. ಆದ್ದರಿಂದ ಹೇಳಿಕೆ ಮತ್ತು ವಿವರಣೆ ಎರಡೂ ತಪ್ಪಾಗಿದೆ. ಇಲ್ಲಿ ಆಪ್ಷನ್ ಡಿ ಸರಿಯಾದ ಉತ್ತರವಾಗಿದೆ. 37ನೇ ಪ್ರಶ್ನೆ, ಬಣ್ಣಿಸುವ ಸ್ವಾತಂತ್ರ್ಯ ನಮಗಿದೆ, ಆದರೆ ಇಲ್ಲದ್ದನ್ನು ಬಣ್ಣಿಸಲು ನಾವು ಹಳೆಯ ಕವಿಗಳಲ್ಲ. ನಮಗೆ ಸ್ವಾತಂತ್ರ್ಯ ಇದೆ, ಆದರೆ ಸುಮ್ಮನೆ ಇಲ್ಲದ್ದೆಲ್ಲ ಹೇಳ್ಕೊಂತ ಕುಂದ್ರಕ್ಕೆ ನಮಗೆ ನಾವು ಹಳೆಯ ಕವಿಗಳಲ್ಲ ಅಂತ ಹೇಳ್ತಾರೆ. ಅದರ ಅರ್ಥ ಏನು? ವಿವರಣೆ: ಆಧುನಿಕ ಕವಿಗಳು ಇದ್ದದ್ದನ್ನು ಇದ್ದಂತೆ ಬಣ್ಣಿಸ್ತಾರೆ. ಹೌದು, ಇಲ್ಲಿ ಹಳೆಯದನ್ನು ಇಲ್ಲದೆಲ್ಲ ಹೇಳೋಕ್ಕೆ ನಾವು ಹಳೆಯ ಕವಿಗಳಲ್ಲ ಅಂತ ಹೇಳ್ತಿದ್ದಾರೆ ವಿವರಣೆಯಲ್ಲಿ. ಅದರಿಂದ ಅವ್ರು ಯಾರು? ಅವರು ಆಧುನಿಕ ಕವಿಗಳಾಗಿರ್ತಾರೆ ಅಂತ ಅರ್ಥ. ಅದರಿಂದ ಇಲ್ಲಿ ಹೇಳಿಕೆ ವಿವರಣೆ ಎರಡೂ ಸರಿಯಾಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ. 38ನೇ ಪ್ರಶ್ನೆ, ವಿಧಿ ವಿಲಸನದ ಮಾಯೆ ಮನಸ್ಸಿಜನ ನೆರಂಬಡೆಯ ಕೊಂದು ಕೂಗದೆ ನರರಂ. ಭಾಳ ಅದ್ಭುತವಾದಂಥ ವಾಕ್ಯ ನೆನಪು ಮಾಡ್ಕೊಳ್ಳೋಣ. ಜನ್ನನ ಯಶೋಧರ ಚರಿತ್ರೆಯಲ್ಲಿ ಬರುತ್ತೆ ಈ ಕೃತಿ, ಈ ಒಂದು ಹೇಳಿಕೆ. ವಿವರಣೆ ನೋಡೋಣ. ಕಾಮನ ಮಾಯೆಯು ವಿಧಿಯ ಸಹಾಯದಿಂದ ಮಾನವನ ಬದುಕನ್ನು ನಾಶ ಮಾಡುತ್ತದೆ. ಸರಿಯಾಗಿದೆ ಇದು. ಯಾಕಂತಂದರೆ ಆ ಕಾಮದಿಂದಲೇ ಅಷ್ಟವಂಕನ ಬಲ್ಲಿ ಬಂದಿರತಕ್ಕಂಥ ಆ ಯಶೋಧರನ ಹೆಂಡತಿ ತನ್ನ ಲಿಮಿಟನ್ನು ದಾಟಿದ ಮೇಲೆ ಆ ಒಂದು ತನ್ನ ದುಃಖವನ್ನು, ಒಂದು ಕೊನೆಯ ಕ್ಷಣ ನರಕವನ್ನು ಪಡ್ತಾಳಲ್ಲ, ಅದ್ರ ಬಗ್ಗೆ ಇಲ್ಲಿ ಹೇಳ್ತಾರೆ. ಆದ್ದರಿಂದ ಇಲ್ಲಿ ಹೇಳಿಕೆ ಸರಿ, ವಿವರಣೆಯು ಸುರ. ಅಲ್ಲಿ ಹೇಳಿಕೆ ತಪ್ಪಿದೆ, ಬಟ್ಟು ವಿವರಣೆ ಸರಿ ಇದೆ. ವಿಧಿ ವಿಲಸನದ ಮಾಯೆ ಮನಸ್ಸಿಜನ ನೆರಂಬಡೆ ಒಂದು, ಆದರೆ ಆ ಸ್ಟೇಟ್ಮೆಂಟ್ ಸ್ವಲ್ಪ ತಪ್ಪಾಗಿದೆ. ಆದ್ದರಿಂದ ಇಲ್ಲಿ ವಿವರಣೆ ಸರಿಯಾಗಿದೆ, ಹೇಳಿಕೆ ತಪ್ಪಾಗಿದೆ. 39ನೇ ಪ್ರಶ್ನೆ ನೋಡೋಣ. ಹೇಳಿಕೆ: ಧರ್ಮವನ್ನು ಬಿಟ್ಟರೆ ವಿಜ್ಞಾನ ಕುರುಡಾಗುತ್ತದೆ ಮತ್ತು ವಿಜ್ಞಾನವನ್ನು ಬಿಟ್ಟರೆ ಧರ್ಮ ಕುಂಟಾಗುತ್ತದೆ ಅಂತ ಹೇಳ್ತಾರೆ. ನೋಡಿ, ಅದರ ಅರ್ಥ ಏನು? ವಿಜ್ಞಾನ ಧರ್ಮಗಳ ನಡುವೆ ತಿಕ್ಕಾಟದ ಅವಶ್ಯಕತೆ ಇಲ್ಲ, ಅವೆರಡಕ್ಕೂ ಒಂದಕ್ಕೊಂದು ಪೂರ. ಧರ್ಮವನ್ನು ಬಿಟ್ಟರೆ ವಿಜ್ಞಾನ ಕುರುಡಾಗ್ತದೆ, ವಿಜ್ಞಾನ ಬಿಟ್ಟರೆ ಧರ್ಮ ಕುರುಡಾಗ್ತದೆ. ಅಂದರೆ ಎರಡಕ್ಕೂ ಎರಡು ಅವಲಂಬನೆ, ಪರಸ್ಪರ ಅವಲಂಬಿತವಾಗಿದ್ದಾವೆ. ಅವೆರಡೂ ಕೂಡ ಒಂದಕ್ಕೊಂದು ಪೂರಕವಾಗಿ ಹೋಗ್ಬೇಕಂತ ಸಂದೇಶ ಇದೆ. ಆದ್ದರಿಂದ ಇಲ್ಲಿ ಹೇಳಿಕೆ ಸರಿ, ವಿವರಣೆಯು ಸರಿಯಾಗಿದೆ. 40ನೇ ಪ್ರಶ್ನೆ, ಕೆಳಗಿನ ಜೋಡಿಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆ ಆಗುತ್ತದೆ ನೋಡೋಣ. ಯಾವುದು ಸರಿ ಅಷ್ಟೇ ಹೇಳಬೇಕು, ತಪ್ಪಿದ್ದು ಬಿಟ್ಬಿಡೋಣ ನಾವು. ಷಡಕ್ಷರಿ ಅವರು ಬರೆದ ಶಬರಶಂಕರ ವಿಳಾಸ ಸರಿಯಾಗಿದೆ ಅಲ್ವಾ? ಸರಿಯಾಗಿದೆ. ಬ್ರಹ್ಮಶಿವ ಬ್ರಹ್ಮಪುರಾಣ ಬರ್ದನ? ಇಲ್ಲ. ಬ್ರಹ್ಮಶಿವ ಬರೆದಿರ್ತಕ್ಕಂಥದ್ದು ಸಮಯ ಪರೀಕ್ಷೆ. ಕನಕದಾಸರು ಬರೆದಿರ್ತಕ್ಕಂಥ ಸಾಕಷ್ಟು ಕೃತಿಗಳು ಇದಾವಲ್ಲ, ನಾಳಚರಿತ್ರೆ, ಮೋಹನದಾಸಕರ ಇದು ಮೋಹಿನಿ ತರಂಗಿಣಿ, ಈ ರೀತಿ ಎಲ್ಲ ಬರೆದಿದ್ದಾರೆ ಅವು. ತಿರುಮಲಾರ್ಯ ಬರೆದಿರ್ತಕ್ಕ ಅಪ್ರತಿಮ ವೀರಚರಿತ್ರೆ, ಇದು ಖಗೇಂದ್ರ ಮಣಿ ದರ್ಪಣೆ ಅಲ್ಲ. ಹರಿಶ್ಚಂದ್ರ ಕಾವ್ಯ ಬರೆದ ರಾಘವಾಂಕ. ಈಗ ನಾವು ಅರ್ಥ ಮಾಡ್ಕೊಳ್ಬೋದು. ಸರಿಯಾದ ಉತ್ತರ ಹೇಳ್ಬೇಕು. 41ನೇ ಪ್ರಶ್ನೆ, ಈ ಕೆಳಗಿನ ಜೋಡಿಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆ ಆಗುವುದಿಲ್ಲ?
ಇದರಲ್ಲಿ ಹೊಂದಿಕೆ ಆಗದೆ ಇರೋದು ಯಾವ್ದಪ್ಪ? ಭೀಮಕವಿ ಬಸವಪುರಾಣ ಸರಿಯಾಗಿದೆ. ಜಗನ್ನಾಥದಾಸರು ಜಗನ್ನಾಥ ವಿಜಯ ಸರಿಯಾಗಿದೆ ಇಲ್ಲ ಅನಿಸುತ್ತೆ. ಕೆಂಪು ನಾರಾಯಣ ಮಧುರಮಂಜರಿ ಸರಿಯಾಗಿದೆ. ದೇವರಾಜ ಸೊಬಗಿನ ಸೇವನೆ ಸರಿಯಾಗಿದೆ. ಆಪ್ಷನ್ ಬಿ ತಪ್ಪಿದೆ. 41 ಇಲ್ಲಿ ಸರಿಯಾಗಿ ಹೊಂದಿಕೆ ಆಗಲ್ಲ ಅಂದರೆ 40 ಅಲ್ಲ, ಸಾರಿ 41 ಇದು. ಇದರಲ್ಲಿ 41ನೇದು ಇದರಲ್ಲಿ ಆಪ್ಷನ್ ಬಿ ತಪ್ಪಾಗಿದೆ. ಯಾಕಂದರೆ ಜಗನ್ನಾಥದಾಸರು ಜಗನ್ನಾಥ ಪುರಾಣ ಬರೆದಿಲ್ಲ. ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ ನನ್ನ ಪ್ರಕಾರ ಸತ್ಯ ಇದೆ, ಇದೇ ಸರಿಯಾದ ಉತ್ತರ. ಜಗನ್ನಾಥದಾಸ್ ಜಗನ್ನಾಥರಲ್ಲ, ರಸಗಂಗಾಧರ ಅಂತಕ್ಕಂಥದ್ದು ಬರೆದು ನೆನಪು ಮಾಡ್ಕೊಂತ. ಈಗ ಜಗನ್ನಾಥದಾಸರು ರಸಗಂಗಾಧರ ಬರೆದಿದ್ದಾರೆ. ಈ ಕೆಳಗಿನ ಜೋಡಿಗಳಲ್ಲಿ ಯಾವುದು ಹೊಂದಿಕೆ ಆಗುತ್ತದೆ ನೋಡೋಣ. ಸೋಮಶೇಖರ್ ಗಿಳಿವಿಂಡು ಅಲ್ಲ, ಸೋಮಶೇಖರ್ ಇಮ್ರಾಪುರ್ ಅವ್ರು ಬರೆದಿರ್ತಕ್ಕಂಥದ್ದು ಸಾವಿರದ ಒಗ್ಗಟ್ಟುಗಳ ಬಗ್ಗೆ ಬರೀತಾರೆ, ಮತ್ತು ಏನು ಗಾದೆಗಳ ಬಗ್ಗೆ ಬರೀತಾರೆ. ಈ ಗಿಳಿವಿಂಡು ಬರೆದವರು ಯಾರು? ಗಿಳಿವಿಂಡು, ನಂದಾದೀಪ ಎಲ್ಲ ಬರೆದರು ಗೋವಿಂದ ಪೈ ಅವರಲ್ವಾ? ಓಕೆ. VM Inamdar ನಗ್ನ ಸತ್ಯ ಅಲ್ಲ. ಸರಿಯಾಗಿ ಹೊಂದಿಕೆ ಆಗೋದು AK Ramanuja ಜನ್ನ ಮಧ್ಯೆ ಅಲ್ಲ, ಅದು ಒಕ್ಕಳಲ್ಲಿ ಹೂವಿಲ್ಲ ಅವೆಲ್ಲ ಬರ್ತಾವಲ್ಲ ಅವು. ಅಣ್ಣಯ್ಯನ ಮಾನವಶಾಸ್ತ್ರ ಬರೆದ್ರು AK Ramanujan. Basavaraj Kattimani ಮಾಡಿದವರು, ಇದು ಸರಿಯಾದ ಉತ್ತರವಾಗಿದೆ. ಆದ್ದರಿಂದ ಆಪ್ಷನ್ ಡಿ ಸರಿಯಾದ ಉತ್ತರ. 43ನೇ ಪ್ರಶ್ನೆ, ಈ ಕೆಳಗಿನಲ್ಲಿ ಯಾವುದು ಸರಿಯಾಗಿ ಹೊಂದಾಗ್ತದೆ? ಭರತ ಕಾವ್ಯಾದರ್ಶ, ಭರತ ನಾಟ್ಯಶಾಸ್ತ್ರ ಬರೆದಿದ್ದಾರೆ, ಕಾವ್ಯಾದರ್ಶ ದಂಡಿ ಬರೆದಿರೋದು. ಭಾಮಹ ನಾಟ್ಯಶಾಸ್ತ್ರ ಅಲ್ಲ, ನಾಟ್ಯಸೂತ್ರ ಭಾಮಹ ಬರೆದನು ಅಲಂಕಾರ, ನಾಟ್ಯಸೂತ್ರ ಬರೆದನು ಭರತ, ವಾಮನ ಕಾವ್ಯಾಲಂಕಾರ, ಇದು ಸರಿಯಾಗಿದೆ. ಆಪ್ಷನ್ ಸಿ ಸರಿಯಾಗಿದೆ. ಜಗನ್ನಾಥ ಪಂಡಿತ ಕಾವ್ಯಪ್ರಕಾಶ ಅಲ್ಲ, ಜಗನ್ನಾಥ ಪಂಡಿತ ಈಗ ಹೇಳಿದನಲ್ಲ ರಸಗಂಗಾಧರ ಬರೆದ, ಕಾವ್ಯಪ್ರಕಾಶ ಬರೆದರು ಮಮ್ಮಟ ಬರೆದಿರೋದು. 44ನೇ ಪ್ರಶ್ನೆ, ಕೆಳಗಿನ ಜೋಡಿಗಳಲ್ಲಿ ಯಾವುದು ಸರಿಯಾಗಿದೆ? ನೀನು ನೀವು ಪ್ರಥಮ ಅಲ್ಲ, ನಾನು ನಾವು ಉತ್ತಮ, ಅವನು ಅವರು ಆತ್ಮಾರ್ಥಕ. ಇಲ್ಲಿ ಸರಿಯಾಗಿ ಹೊಂದಿಕೆ ಯಾವುದು ಹೇಳ್ಬೇಕಲ್ಲ ನಾವು. ಇಲ್ಲಿ ಸರಿಯಾದ ಉತ್ತರ ಉತ್ತಮ ಪುರುಷ ಅಂದರೆ 44ನೇದು ಉತ್ತರ ಸರಿಯಾಗಿರ್ತಕ್ಕಂಥದ್ದು ಆಪ್ಷನ್ 44ನೇದು ಬರೆದಿರ್ತಕ್ಕಂಥದ್ದು ಉತ್ತಮ ಪುರುಷ ಬಿ ಸರಿಯಾಗಿದೆ 44. ನೆಕ್ಸ್ಟು ಬಹು ಆಯ್ಕೆಯ ಜೋಡಣೆ ಮಾದರಿ ನೋಡೋಣ ಸ್ನೇಹಿತರೆ. 45ನೇ ಪ್ರಶ್ನೆ, ಇದರಲ್ಲಿ ಯಾವುದಕ್ಕೆ ಯಾವುದು ಹೊಂದಿಕೆ ಆಗುತ್ತೆ? ಭಾಳ ಸುಲಭವಾಗಿರ್ತಕ್ಕಂಥ ಸ್ನೇಹಿತರೆ. ನಾಗಚಂದ್ರ ನೆನಪು ಮಾಡ್ಕೊಳ್ಳೋಣ ನಾವು, ಪಂಪರಾಮಾಯಣ ಸರಿಯಾಗಿದೆ. ಕುಮಾರ ವಾಲ್ಮೀಕಿ ಗೊತ್ತೇ ಇದೆ, ತೊರೆವ ನಾರಾಯಣ, ತೊರೆವ ರಾಮಾಯಣ. ಕನಕದಾಸ ಬರೆದ ಮೋಹನ ತರಂಗಿಣಿ ಸುಲಭವಾಗಿದೆ. ಸಂಚೀವನಮ್ಮ ಅದಿಧರ್ಮ, ಇದಕ್ಕೆ ನಾವು ಮ್ಯಾಚ್ ಮಾಡಿ ಯಾವುದು ಸಂಬಂಧಪಡುತ್ತೆ ಹಾಕಿಬಿಡ್ಬೇಕು ಅಷ್ಟೇ, ಮುಗೀತು. You are ಅನಂತಮೂರ್ತಿಯವರು 46ನೇ ಪ್ರಶ್ನೆ, You are ಅನಂತಮೂರ್ತಿಯವರು ಬರೆದಿರ್ತಕ್ಕಂಥದ್ದು ಇದರಲ್ಲಿ ಯಾವುದಪ್ಪ ಅಂತಂದರೆ ಆಕಾಶ ಮತ್ತು ಬೆಕ್ಕು. ಆಪ್ಷನ್ 46 you are ಅನಂತಮೂರ್ತಿಯವರು ಆಕಾಶ ಮತ್ತು ಬೆಕ್ಕು ಬರೆದಿದ್ದಾರೆ. ಪಿ ಲಂಕೇಶ್ವರ ಉಮಾಪತಿ ಸ್ಕಾಲರ್ಶಿಪ್ ಯಾತ್ರೆ ಅದು ಅವ್ರದ್ದು ಪ್ರವಾಸ ಕಥನ. ಯಶವಂತ ಚಿತ್ತಾಲ ಕಥೆಯಾದಳ ಹುಡುಗಿ ಅವರು ಬರ್ತಿರ್ತಕ್ಕಂಥದ್ದು. ಮಾಸ್ತಿ ಸುಬ್ಬಣ್ಣ, ಇದು ಸರಿಯಾಗಿದೆ, ನೋಡ್ಕೊಳ್ಳೋಣ. ಮಾಸ್ತಿ ಸುಬ್ಬಣ್ಣ.
47ನೇದು, ಇಲ್ಲಿ ಕಾವ್ಯ ಮೀಮಾಂಸೆಯ ಪರಿಕಲ್ಪನೆ ಬಗ್ಗೆ ಕೊಟ್ಟಿದ್ದಾರೆ, ಯಾರು ಯಾವುದು ಬರೆದಿದ್ದಾರೆ ಅಂತಕ್ಕಂಥದ್ದು. ರೀತಿ ಹೇಳ್ತಕ್ಕಂಥದ್ದು ಭಾಳ ನೆನ್ಪಿಟ್ಕೋಬೇಕು ನಾವು. ವಾಮನ, ಅಲಂಕಾರ ಭಾಮಹ, ಔಚಿತ್ಯ ಕ್ಷೇಮೇಂದ್ರ, ವಕ್ರೋಕ್ತಿ ಕುಂತಕ. ಅನುಕ್ರಮ ಮಾದರಿ ಪ್ರಶ್ನೆಗಳ ಸ್ನೇಹಿತರೆ, ಇದರಲ್ಲಿ ಭಾಳ ಸುಲಭವಾಗಿ ಸ್ವಲ್ಪ ಟ್ವಿಸ್ಟ್ ಇರುತ್ತೆ, ಅರ್ಥ ಮಾಡ್ಕೊಳ್ಳೋಣ ನಾವು. ಸ್ವಲ್ಪ ಸೀನಿಯರಿಟಿ ಯಾರು, ಜೂನಿಯರ್ ಯಾರು ಅಂತ ನಾವು ಅರ್ಥ ಮಾಡ್ಕೊಂಬಿಟ್ರೆ ಇಲ್ಲಿ ಸಿಕ್ಬಿಡುತ್ತೆ ನಿಮ್ಗೆ ಉತ್ತರ. ಇಲ್ಲಿ 48ನೇ ಪ್ರಶ್ನೆ ನೋಡೋಣ. ಅನುಕ್ರಮ ಮಾದರಿ ಮುದ್ದಣ್ಣ, ಲಕ್ಷ್ಮೀಶ, ರಾಘವಾಂಕ, ಚಾಮರಸ. ಎರಡನೇ ಆಪ್ಷನ್ ನೋಡ್ರಿ, ಚಾಮರಸ, ಲಕ್ಷ್ಮೀಶ, ರಾಘವಾಂಕ, ಮುದ್ದಣ್ಣ, ರಾಘವಾಂಕ, ಚಾಮರಸ, ಲಕ್ಷ್ಮಣ್ಣ, ಲಕ್ಷ್ಮೀಶ, ಮುದ್ದಣ್ಣ, ಲಕ್ಷ್ಮೀಶ. ಇದರಲ್ಲಿ ಫಸ್ಟ್ ಸೀನಿಯರ್ ಆಗಿರ್ಬರ್ತಕ್ಕಂಥವ್ರು ಯಾರಪ್ಪ ಅಂದರೆ ಹರಿಹರನ ಕಾಲದಲ್ಲಿ ಬಂದವರು ಯಾರು? ರಾಘವಾಂಕರು. ಸೀನಿಯರ್ ಅಂದರೆ ಆಪ್ಷನ್ ಸಿ ಸರಿಯಾಗಿದೆ. ಕೊನೆಗೆ ಮುದ್ದಣ್ಣ ಬರ್ತಾರೆ, ಆಪ್ಷನ್ ಸಿ ಸರಿಯಾಗಿದೆ. ನೆಕ್ಸ್ಟ್ 49ನೇ ಪ್ರಶ್ನೆ, ಶ್ರೀಪಾದರಾಯರು. ನಿಮ್ಗೆ ಗೊತ್ತಿದೆ, ಹರಿದಾಸರುಗಳಲ್ಲಿ ಭಾಳ ಸೀನಿಯರ್ ಅಂತಂದರೆ ಶ್ರೀಪಾದರಾಯರು. ಶ್ರೀಪಾದರಾಯರು ಲಾಸ್ಟಿಗೆ ಬರ್ತಕ್ಕಂಥದ್ದು ವಿಜಯದ, ಇಷ್ಟೇ ನೆನ್ಪಿಟ್ಕೋಬೇಕು, ಫಸ್ಟು ಲಾಸ್ಟು. ಆಪ್ಷನ್ ಎ ಸರಿಯಾದ ಉತ್ತರ. 50ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ಅಶ್ವತ್ಥಾಮನ್, ರಕ್ತಾಕ್ಷಿ, ಅಹಲ್ಯ, ತುಗಲಕ್. ರಕ್ತಾಕ್ಷಿ, ತುಗಲಕ್, ಅಶ್ವತ್ಥಾಮನ್, ಅಹಲ್ಯೆ, ಬಿ ಸಿ ನೋಡಿ. ಇದರಲ್ಲಿ ನಮಗೆಲ್ಲ ಗೊತ್ತಿರುವ ಹಾಗೆ ಸ್ವಲ್ಪ ನಾವು ಇದರಲ್ಲಿ ಯಾವ್ಯಾವ ಕೃತಿಗಳು ಯಾರು ಬರೆದ್ರು ಅವರ ಹಿನ್ನೆಲೆ ಅಂತ ತಿಳ್ಕೊಂಡಾಗ ಅಶ್ವತ್ಥಾಮನ್ ನಮ್ಗೆ ಗೊತ್ತಿದೆ. ಗ್ರೀಕ್ ನಾಟಕ ಬಗ್ಗೆ BM Shri ಅವರು ಅನುವಾದ ಮಾಡ್ತಾರಲ್ವ ಅಶ್ವತ್ಥಾಮನ್. ಅಂದರೆ ಇಲ್ಲಿ ಸೀನಿಯರ್ ಯಾರು ಬರ್ತಾರೆ ಅಂತಂದ್ರೆ ನನ್ನ ಪ್ರಕಾರ ಅಶ್ವತ್ಥಾಮನ್ BM Shri ಅವರು ಬರ್ತಿರ್ತಕ್ಕಂಥದ್ದು. ಇತ್ತೀಚೆಗೆ ಕೊನೆಯದಾಗಿ ಬರ್ತಕ್ಕಂಥದ್ದು ಯಾರಪ್ಪ ಅಂದರೆ ಇದ್ರಾಗೆ ತುಗಲಕ್ ಅಂತಕ್ಕಂಥದ್ದು. ತುಗಲಕ್ ಯಾರು? ಗಿರೀಶ್ ಕಾರ್ನಾಡ್ ಬರೆದ್ರು. ಹಾಗಾದ್ರಿಂದ ಸೀನಿಯರ್ ಟು ವೈಸ್ ನೋಡಿದಾಗ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ ಸ್ನೇಹಿತರೆ. ಇಲ್ಲಿವರೆಗೂ ಸ್ನೇಹಿತರೆ ನಾವು ಇವತ್ತು ಅಧ್ಯಯನ ಮಾಡಿದ್ದು, ಮತ್ತೊಮ್ಮೆ ಸ್ವಲ್ಪ ಶಾರ್ಟಾಗಿ ರಿವಿಷನ್ ಮಾಡೋಣ. 2005ರಲ್ಲಿ ಡಿಸೆಂಬರ್ ತಿಂಗಳಲ್ಲಿ ನಡೆದಂಥ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆ ಸ್ನೇಹಿತರೆ ಇದು. ನಾವು ಹೀಗೆ 2004ರಿಂದ ಇಲ್ಲಿವರೆಗೂ ನಾವು ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡ್ಕೊತ ಬಂದರೆ ಖಂಡಿತ ನಮಗೆ ಒಂದು ಗ್ರಿಪ್ ಸಿಗುತ್ತೆ. ನಮಗೆ ಎಕ್ಸಾಮಲ್ಲಿ ಪ್ರಶ್ನೆ ಪತ್ರಿಕೆಗಳು ಕೊಟ್ಟಾಗ ನಮಗೆ ಸುಲಭವಾಗಿ ನಾವು ಉತ್ತರಗಳನ್ನು ಐಡೆಂಟಿಫೈ ಮಾಡಲಿಕ್ಕೆ ನಮಗೆ ಒಂದು ಧೈರ್ಯ ಬರುತ್ತೆ, ಒಂದು ಜ್ಞಾನ ಬರುತ್ತೆ, ಒಂದು ನಾಲೆಡ್ಜ್ ಬರುತ್ತೆ, ಒಂದು ಏನು ಆತ್ಮವಿಶ್ವಾಸ ಬರುತ್ತೆ. ಹಾಗಾಗಿ ನಾವು ಎಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಿ ಖಂಡಿತ ನಾವು ಬುಕ್ ಹಿಡಿದಾಗ ಅರ್ಧಕ್ಕರ್ಧ ಸಿಲೆಬಸ್ಸನ್ನು ನಾವು 100% ನಾವು ಕವರ್ ಮಾಡ್ತೀವಿ ಅಂತಕ್ಕಂಥದ್ದು ನನ್ನ ಭಾವನೆ ಆಗಿದೆ ಸ್ನೇಹಿತರೆ. ನಾನು ಓದಿದ್ದ ಸ್ಟ್ರಾಟಜಿನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ದಯವಿಟ್ಟು ಮುಂದಿನ ಎಲ್ಲ ನೋಟಿಫಿಕೇಷನ್ಸು ಮತ್ತು ನಿಮಗೆ ನನ್ನ ವೀಡಿಯೋಗಳು ನಿಮಗೆ ಕಾಲ ಕಾಲಕ್ಕೆ ಬರ್ಬೇಕಂದ್ರೆ ದಯವಿಟ್ಟು ನೀವು ನಿಮ್ಮ ಒಂದು ಬೆಂಬಲ ಸಪೋರ್ಟ್ ಬೇಕಾಗತ್ತೆ. ಒಂದು ಲೈಕ್, ನಾನು ಮಾಡಿದ್ದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮತ್ತು ಇಷ್ಟ ಆದರೆ ಬೇರೆಯವ್ರಿಗೆ ಕೇಳಿಸ್ಬೇಕಂತಂದರೆ ಶೇರ್ ಮಾಡಿ. ಖಂಡಿತ ನನ್ನ ಮಾಹಿತಿ ನಿಮ್ಗೆ ಬೇಕಪ್ಪ ಅಂದರೆ ಕಾಲ ಕಾಲಕ್ಕೆ ಬರಬೇಕಂತಂದರೆ ಕಾಲ ಕಾಲಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ನಾನು ಮಂಗಳ ಹಾಡ್ತೇನೆ ಸ್ನೇಹಿತರೆ. ಮುಂದಿನ ವಿಡಿಯೋನ ಆದಷ್ಟು ಬೇಗ ನಾನು ಮುಂದಿನ ವಿಡಿಯೋ ಮಾಡ್ತೇನೆ. 2000 6ಕ್ಕೆ ಸಂಬಂಧಪಟ್ಟಂತೆ 2 ಪ್ರಶ್ನೆ ಪತ್ರಿಕೆಗಳಿದ್ದಾವೆ. ಹೀಗೆ ನಾವು ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡೋಣ ಆದಷ್ಟು ಬೇಗ. ಪರೀಕ್ಷೆ ಜೂನ್ 21ಕ್ಕೆ ನಿಗದಿ. 21 20 UGC NET ಪ್ರಶ್ನೆ ಪತ್ರಿಕೆ ಇದು ಎಕ್ಸಾಮ್ ನಿಗದಿಯಾಗಿರ್ತಕ್ಕಂಥದ್ದು ಜೂನ್ 21ರಿಂದ 30ರೊಳಗೆ ನಡೆಯುತ್ತೆ. ಆಲ್ಮೋಸ್ಟ್ ನನ್ನ ಪ್ರಕಾರ ಮೊದಲನೇ ದಿನವೇ ಕನ್ನಡ ಬರ್ಬೋದು ಜೂನ್ 21ಕ್ಕೆ. ಇನ್ನೂ ಸುಮಾರು ಸಮಯ ಇದೆ. ಎಲ್ಲ ಸ್ನೇಹಿತರು ಚೆನ್ನಾಗಿ ಸಾಲ್ವ್ ಮಾಡಿ ಕನ್ನಡ ಮತ್ತು ಎರಡು ಪತ್ರಿಕೆಗಳನ್ನ ಎರಡಕ್ಕೂ ಬ್ಯಾಲೆನ್ಸ್ ಮಾಡಿ ಚೆನ್ನಾಗಿ ಒತ್ತು ಕೊಟ್ಟರೆ ಖಂಡಿತ ನೀವು UGC NET pass ಆಗ್ತೀರಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಾನು ಇವತ್ತಿನ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. Thank you all.